ಜೈ ಹನುಮಾನ ಜ್ಞಾನ ಗುಣ ಸಾಗರ, ಜೈ ಕಪೀಶ ತಿಹು ಲೋಕ ಉಜಾಗರ, ರಾಮದೂತ ತುಲಿತ ಬಲಧಾಮ, ಅಂಜನಿ ಪುತ್ರ ಪವನ ಸುತ ನಾಮ, ಮಹಾವೀರ ವಿಕ್ರಮ ಬಜರಂಗಿ, ಕುಮತಿ ನಿವಾರ ಸುಮತಿ ಕೆ ಸಂಗಿ, ಕಂಚನ ವರಣ ವಿರಾಜ ಸುಬೇಶ, ಕಾನನ ಕುಂಡಲ ಕಿಂಚಿತ ಕೇಶ. ಹಾತ ವಜ್ರ ಧ್ವಜಾ ವಿರಾಜೈ, ಕಾಂಧೆ ಮುಂಜ ಜನೇವು ಸಾಜೈ, ಶಂಕರ ಸುವನ ಕೇಸರಿ ನಂದನ, ತೇಜ ಪ್ರತಾಪ ಮಹಾಜಗವಂದನ, ವಿದ್ಯಾವಾನ ಗುಣೀಯತಿ ಚಾತುರ, ರಾಮ ಕಾಜ ಕರಿವೆ ಕೋ ಆತುರ, ಪ್ರಭು ಚರಿತ್ರ ಸುನಿವೆ ಕೋ ರಸಿಯಾ, ರಾಮ ಲಖನ ಸೀತಾ.
ಅಸಾಧ್ಯ ಸಾಧಕ ಸ್ವಾಮಿನ್ನ ಅಸಾಧ್ಯ ತವ ಕಿಂ ವದ, ರಾಮದೂತ ದಯಾ ಸಿಂಧೋ ಮತ್ಕಾರ್ಯಂ ಸಾಧಯ ಪ್ರಭೋ. ಆತ್ಮೀಯರೇ, ನಾವು ಇವತ್ತಿನ ದಿವಸ ಕಲಬುರಗಿ ಜಿಲ್ಲೆಯ ದಯಾಪುರಕ್ಕೆ ಬಂದಿದ್ದೇವೆ. ಇಲ್ಲಿರ್ತಕ್ಕಂತಹ ಕೋರಂಟಿ ಆಂಜನೇಯ ದೇವಸ್ಥಾನ ಅತ್ಯಂತ ಪ್ರಸಿದ್ಧವಾಗಿದೆ, ಸಿದ್ಧಿಯ ಸ್ಥಳವಾಗಿದೆ, ಸ್ಥಳ ಮಹಿಮೆ ಅಪಾರವಾಗಿರ್ತಕ್ಕಂತಹದ್ದು. ಸಂತರು ಇಲ್ಲಿ ಅನುಷ್ಠಾನವನ್ನು ಮಾಡಿದಂತಹ ಜಾಗ. ಹೀಗಿರುವಾಗ ಸಿದ್ಧಿಯ ಸ್ಥಳವಾಗಿರ್ತಕ್ಕಂತಹದ್ದು, ಸಿದ್ಧಾಶ್ರಮವಾಗಿರ್ತಕ್ಕಂತಹದ್ದು. ಈ ಸಿದ್ಧಾಶ್ರಮದಲ್ಲಿ ವಿಶೇಷವಾಗಿ ಸಂತ ರಾಮದಾಸರವರು ಅನುಷ್ಠಾನವನ್ನು ಮಾಡಿದಂತಹ ಜಾಗವಾಗಿದೆ. ತಪಸ್ಸನ್ನು ಆಚರಿಸುವಂತಹ ಸಂದರ್ಭದಲ್ಲಿ ಅವರಿಗೆ ಸಿಕ್ಕ ಮೂರ್ತಿಯೇ ಆಂಜನೇಯ ಸ್ವಾಮಿ.
ಜಯ ಹನುಮಂತ ಕೇಸರಿ ನಂದನ ಮಾರುತಿರಾಯ ವಾನರ ಯೋಧ ವಾಯುಪುತ್ರ ವಜ್ರಕಾಯ ದೀನ ಬಂಧುವೇ ಧೀರ ಜಯ ಹನುಮಾನ್. ಜಯ ಹನುಮಂತ ಕೇಸರಿ ನಂದನ ಮಾರುತಿರಾಯ ವಾನರ ಯೋಧ ವಾಯುಪುತ್ರ ವಜ್ರಕಾಯ ದೀನ ಬಂಧುವೇ ಧೀರ ಜಯ ಹನುಮಾನ್. ರಘುಪತಿ ರಾಘವ ರಾಜ ರಾಮ ಎನ್ನುತ್ತ ಹಾಡುವ ನಮ್ಮ ಹನುಮ, ನಮೋ ರಾಮ ಭಕ್ತ ನೀನೇ ಸರ್ವಶಕ್ತ, ರಾಮನ ಮುಖ್ಯ ಪ್ರಾಣ ಹನುಮ, ಹನುಮನ ಪ್ರಾಣ ರಾಮ ನಾಮ.